ಆದಿಮಾಯೆಯನು
ಅಮ್ಮ
ಮನದೊಳರಿತನು ತುರದೊಳಗುದಳ ಹನನಗೊಳಿಸುವೆ ಕಪಟದೊಳಗೆಂದೆನು ತಲಾಗ
ಏನ್ ಮಾಡ್ಲಿ?
ವೀರ ವಿಕ್ರಮಿಗಳ ಪೊಗಳುತ್ತಲಿಂತೆಂದ. ಆ
ಘನಘೋರ ಸಂಗ್ರಾಮ. ಕಾಲವೆಷ್ಟಾಯಿತು ಅಂತ ಲೆಕ್ಕ ಮಾಡಿದರೆ ದಿವ್ಯ 5000 ವರ್ಷಗಳು. ಇಷ್ಟೊಂದು ಸುದೀರ್ಘ ಕಾಲ ಈ ಖಳರಲ್ಲಿ ಕಾಳಗವನ್ನು ಮಾಡಿದರೂ ನನ್ನ ಪಾಲಿಗೆ ವಿಜಯ ಪ್ರಾಪ್ತವಾಗಲಿಲ್ಲ. ರಾಕ್ಷಸರ ಕೈಯೇ ಮೇಲಾಯಿತಲ್ಲ. ಮುಂದೇನು ಅಂತ ಯೋಚನೆ ಮಾಡುವಾಗ ಅಮ್ಮನಾಡಿದ ಮಾತುಗಳು ನೆನಪಾದವು. ಭಕ್ತಿಯಿಂದ ಆಕೆಯನ್ನು ಭಜಿಸಿದರೆ ಅಮ್ಮ ಮೈದೋರಲಿಲ್ಲ. ನನ್ನ ಬುದ್ಧಿಯಲ್ಲಿ ಇದ್ದು ಪ್ರೇರಣೆಯನ್ನು ನೀಡಿದಳಲ್ಲ. ಶಕ್ತಿಯಿಂದ ಸಾಧಿಸುವುದಕ್ಕೆ ಸಾಧ್ಯವಾದದ್ದನ್ನು ಯುಕ್ತಿಯಿಂದ ಮಾಡು ಮಗನೇ. ಒಳ್ಳೆಯ ಉಪಾಯ. ಬರ್ಲಿ ರಾಕ್ಷಸ.
ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ, ಬಲು ಹೆಚ್ಚಿನ ತೋಳ ಸಾಹಸಕ್ಕೆ,
ಸಾಹಸಕ್ಕೆ
ಆಶ್ಚರ್ಯವಾಂತನ ಉಚ್ಚರಿಸುವುದೇ. ಅಚ್ಚರಿಯದ ಭಟರಹುದು ಸಂಗರದಲ್ಲಿ. ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ, ಬಲು ಹೆಚ್ಚಿನ ತೋಳ ಸಾಹಸಕ್ಕೆ, ಮೆಚ್ಚಿದೆ.
ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ. ನಿಮ್ಮಲ್ಲಿ ಬಹಳ ಕೆಚ್ಚಿದೆ ಕೆಚ್ಚಿದೆ ಕೆಚ್ಚಿದೆ. ನಿಮ್ಮ ಪೌರುಷ ಹೆಚ್ಚಿದೆ ಹೆಚ್ಚಿದೆ ಹೆಚ್ಚಿದೆ. ನಿಮ್ಮನ್ನು ನೋಡಿ ನಾನು ಬಹಳ ಬೆಚ್ಚಿದೆ ಬೆಚ್ಚಿದೆ ಬೆಚ್ಚಿದೆ.
ಒಳ್ಳೆದಾಯ್ತು, ಹೆದರಬೇಡ.
ವೀರರೇ, ಶೂರರೇ, ಸಂತೋಷವಾಯಿತು.
ಹೌದಾ?
ನಿಮ್ಮ ವಿಕ್ರಮ, ನಿಮ್ಮ ಸಾಹಸ, ನಿಮ್ಮ ಪಂಥ, ನಿಮ್ಮ ಪೌರುಷ. ಇನ್ನೂ ಇಷ್ಟುದ್ದ ಮಾತಾಡಬಹುದು, ಬೇಡ ಅಲ್ವಾ?
ನಮಗೆ ಅರ್ಥ ಆಯ್ತು.
ಅರ್ಥ ಆಯ್ತಲ್ಲ? ನಿಮ್ಮನ್ನು ನೋಡಿ ಮನಸೋತೆ, ನಿಮ್ಮಲ್ಲಿ ಜಗಳವಾಡಿ ಕೈ ಸೋತೆ.
ನೋಡಿ,
ನಿಮ್ಮನ್ನು ಕಂಡು ಸಂತೋಷಗೊಂಡು ನಿಮಗೆ ಪಾರಿತೋಷಿಕ ರೂಪದಲ್ಲಿ ಒಂದು ವರ ಕೊಡಬೇಕು ಅಂತ ಇದ್ದೇನೆ. ಏನ್ ಬೇಕೋ ಕೇಳಿಕೊಳ್ಳಿ.
ಎಲ್ಲ ಎಲ್ಲ ಮುಖಕ್ಕೆ ಒಂದು ಕೊಟ್ಟರುಂಟಲ್ವಾ, ಮುಖ ಹೀಗಾಗಬೇಕು.
ಹಾಯ್ ಹಾಯ್, ನಾನೇನ್ ಮಾಡಿದ್ದೇನೆ?
ಗೆದ್ದವರು ನಾವಲ್ವಾ, ಸೋತವನು ನೀನಲ್ವಾ?
ಹೌದು, ನೀವೇ ಗೆದ್ದವರು. ನಾನು ಯಾವಾಗಲೂ ಸೋತವರು ತಾನೇ ಕೊಡುವುದು.
ಮತ್ತೆ ನೀನ್ ಯಾಕೆ ಕೊಡುವುದು? ಹೌದಾ?
ಮನಸೋತವರು ಕೊಡ್ತಾರೆ.
ಬೇಡ ಬೇಡ, ನಮಗೆ ಬೇಡದು, ಬೇಡವೇ ಬೇಡ.
ಮತ್ತೆ ಬೇಡವಾ? ಹಾ ಹಾ ಹೇಗೆ?
ನಮಗೆ ಸ್ವಲ್ಪ ಬದಲಾವಣೆಯಲ್ಲಿ ಉಂಟು. ಗೆದ್ದವರು ಕೊಡುವುದು, ಸೋತವರು ಪಡೆಯುವುದು.
ಹಾ ಏನು ನೀವು ನನಗೆ ಕೊಡ್ತೀರಾ?
ಗೆದ್ದವರು ಕೊಡುವುದು, ಕೊಡುವುದು, ನೀನು ಪಡೆಯುವುದು.
ನೀವು ಕೊಡುವುದಿದ್ರೆ ತಗೊಳ್ಳಿಕ್ಕೆ ನನಗೆ ಮನಸ್ಸುಂಟು. ಈಗ ಮನಸ್ಸುಂಟು, ಮಾರ್ಗ ಇಲ್ಲ ಅಂತಾಗಿದೆ.
ಸಮಸ್ಯೆ
ನೀವು ಗಟ್ಟಿಗರು ತಾನೆ, ನಾನು ಬಲಹೀನ ತಾನೆ.
ಹೌದು, ನಿಜ.
ನಾನು ಕೇಳಿದ ಬಳಿಕ ನೀವು ಕೊಡದೆ ಹೋದ್ರೆ ಬಲಾತ್ಕಾರವಾಗಿ ನಾನು ಹೇಗೆ ತಗೊಳ್ಳಿ?
ಅದು
ಆದ್ದರಿಂದ ಕೇವಲ ಬಾಯಿ ಮಾತು ಸಾಕಾಗುವುದಿಲ್ಲ, ನನಗೆ ಭಾಷೆ ಕೊಡಬೇಕು.
ಮತ್ತೆ ಭಾಷೆ ಅದೆಲ್ಲಿಂಟು?
ಗೊತ್ತಿಲ್ಲ, ಯಾವಾಗಲೂ ಮಾತು ಕೊಡುವಾಗ ಅದು ಅಗ್ನಿ ಸಾಕ್ಷಿಯಾಗಿರಬೇಕು. ಇಲ್ಲಿ ಸಾಕ್ಷಿಗೆ ಅಗ್ನಿ ಬೇರೆ ಇಲ್ವಲ್ಲ, ಈ ಹಸ್ತಕ್ಕೆ ಅಗ್ನಿ ಹಸ್ತ ಅಂತ ಹೆಸರು.
ಇಲ್ಲ. ಹೌದಾ?
ಈ ಕೈಯ ಮೇಲೆ ನಿಮ್ಮ ಕೈಯನ್ನು ಇಟ್ಟು ತಟ್ಟಿ ಮಾತು ಕೊಟ್ಟಾಗ ಅದು ಅಗ್ನಿ ಸಾಕ್ಷಿಯಾಗಿ ಕೊಟ್ಟ ಮಾತಾಗ್ತದೆ. ಅದನ್ನೇ ಭಾಷೆ ಅಂತ ಹೇಳೋದು. ಕೊಡಿ.
ನೀನೇನು ಕೇಳುತ್ತೀಯೋ ಅದನ್ನೇ ಕ್ಷಣದಲ್ಲಿ ಕೊಡ್ತೇವೆ.
ಸಿಕ್ಕಿದೆ ನನ್ನಯ ಕೈಗೆ ಬಲು ಸೊಕ್ಕಿದ ಮೂರ್ಖರೇ ನಿಮಗೆ. ಸಿಕ್ಕಿದೆ ನನ್ನಯ ಕೈಗೆ ಬಲು ಸೊಕ್ಕಿದ ಮೂರ್ಖರೇ ನಿಮಗೆ. ತಕ್ಕುದಾದ ಮತ್ತಿಕ್ಕುವೆನದರಿಂ ತಕ್ಕದು ನೀವು ಮಯ ವಿಕ್ರಮ ಮುಂದಕ್ಕೆ, ತಕ್ಕದು ನೀವು ಮಯ ವಿಕ್ರಮ ಮುಂದಕ್ಕೆ, ತಕ್ಕದು ನಿಮ್ಮಯ ವಿಕ್ರಮ ಮುಂದಕ್ಕೆ, ತಕ್ಕದು ನೀವು ಮಯ ವಿಕ್ರಮ ಮುಂದಕ್ಕೆ. ಸಿಕ್ಕಿದಿರ ನಯ ಕೈಗೆ ಬಲು ಸೊಕ್ಕಿದ ಮೂರ್ಖನೆ ನಿಮಗೆ.
ಸಿಕ್ಕಿದಿರಿ ನನ್ನ ಕೈಯೊಳಗೆ, ನನ್ನ ಹಿಡಿತದಿಂದ ನೀವು ತಪ್ಪಿಸಿಕೊಳ್ಳಲಾರಿರಿ.
ಹೌದಾ?
ನನಗೆ ಬೇಕಾಗಿರುವುದು ನಿಮ್ಮಿಬ್ಬರ ಪ್ರಾಣ.
ಏನು?
ಏನ ಮಾಡುವ ನಿಮ್ಮ ಪ್ರಾಣವ ಕೇಳಿದ ಜಾಣತನದಲ್ಲಿ ವಂಚಿಸುತ್ತ ಸಾನುರಾಗದಲ್ಲಿ ಮನದಿರ ವಿನೂತಲಿ ತಾನೆಮ್ಮೊಡೆಂದಂಥ ಏನ ಮಾಡೋಣ? ಓ
ಅಯ್ಯಯ್ಯೋ
ಅಯ್ಯೋ
ಅಯ್ಯಯ್ಯೋ,
ಹೋಯ್ತು ಅಣ್ಣ,
ತಮ್ಮ ಮಾತು ಮಾತಿಗೂ ಮೋಸ ಮಾಡಿದ, ವಂಚಿಸಿದ, ಪ್ರಾಣವನ್ನೇ ಕೇಳಿದ್ದಾನೆ.
ಮೋಸ ಮಾಡಿದ, ವಂಚಿಸಿದ, ಕೇಳಿದಾನೆ.
ಅವ ಕೇಳಿದಂತೆ ಪ್ರಾಣವನ್ನು ಕೊಟ್ಟರೆ ಇರುವರು ಸಾಯುವುದಲ್ವೇ?
ಹೌದಣ್ಣ,
ನನಗೆ ಸಾಯುವುದಕ್ಕೆ ಮನಸ್ಸೇ ಇಲ್ಲ.
ಹೌದಣ್ಣ.
ತಮ್ಮ ಮಾತು ಉಳಿಬೇಕು, ಆ ಪ್ರಾಣವೂ ಕೊಟ್ಟ ಹಾಗಾಗಬೇಕು.
ಅಣ್ಣ, ಹೌದು. ಆ
ಅದಕ್ಕೆ ಬೇಕಾಗಿ ಒಂದು ಕೆಲಸ ಮಾಡ್ತೀಯಾ?
ಏನಣ್ಣ?
ನೀನು ನಿನ್ನ ಪ್ರಾಣವನ್ನು ಕೊಡು, ನಾನು ನೋಡ್ತೇನೆ. ಆಯ್ತಾ?
ಅಣ್ಣ, ನಿನಗೆ ತಮ್ಮ ಬೇಡುವ?
ಓ ಬೇಕು.
ಹಾಗಾದ್ರೆ ನೀನು ಸಾಯ್ಲಿಕ್ಕೆ ಹೇಳುದಲ್ಲ ನಾನು. ಅಣ್ಣ, ಒಂದು ಕೆಲಸ ಮಾಡುವ.
ಏನು?
ದೊಡ್ಡವರೆಲ್ಲ ಇರುವುದು ಯಾಕಣ್ಣ?
ಯಾಕೆ
ಸಾಯುವುದಕ್ಕೆ. ಹೌದಣ್ಣ, ನೀನು ಪ್ರಾಣವನ್ನು ಕೊಡು ಅಣ್ಣ.
ತಮ್ಮ?
ಅಣ್ಣ, ಹೌದಲ್ವಾ?
ನಾನು ಹೋದ್ರೆ ನಿನಗೆ ಯಾರಿದ್ದಾರೆ? ಇಬ್ಬರು ಹೋಗೋದು ಬೇಡ, ಬದುಕೋ ದಾರಿ ಉಂಟು.
ಮತ್ತೆ
ಕೇಳು ಕೇಳು ಕೇಳು.
ಕೊಡಿ ಕೊಡಿ ಕೊಡಿ.
ಎಂತದ್ದು ಕೊಡಿ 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 ಎಲ್ಲ ಕಡೆ ಕೊಡ್ತೇವೆ. ಒಂದು ಬಿಂದು ನೀರು ಕೂಡ ನಮ್ಮ ಮೈಗೆ ಸೋಕದ ರೀತಿಯಲ್ಲಿ ಪ್ರಾಣವನ್ನು ಕಸಿದುಕೋ.
ನೀರಿಲ್ಲದ ಸ್ಥಳದಲ್ಲಿ ನಿಮ್ಮ ತಲೆ ಕಡಿಬೇಕು ಅಷ್ಟೇ. ಆದಿ ಮಧ್ಯ ಅಂತ್ಯರಹಿತನಾದಂತಹ ನನ್ನ ನೆಲೆಯೇನು ಅಂತ ಈ ರಾಕ್ಷಸರಿಗೆ ಗೊತ್ತಿಲ್ಲ. ಆದ್ದರಿಂದಲೇ ಇಂತಹ ಕೇಳಿಕೆಯನ್ನು ಮುಂದಿರಿಸಿದ್ದಾರೆ. ನನಗೂ ಇವರಿಗೂ ಹತ್ತಿರದ ಸಂಬಂಧವಿದೆ, ಅದನ್ನು ಇವರು ತಿಳಿಯದವರಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನದನ್ನು ತಿಳಿಸಲೇಬೇಕಾಗಿದೆ. ಇಲ್ಲದೆ ಹೋದ್ರೆ ಯಾರೋ ಇಬ್ಬರು ರಾಕ್ಷಸರು ಹುಟ್ಟಿಕೊಂಡ್ರು, ಮಹಾವಿಷ್ಣು ಅವರನ್ನು ಮೋಸದಿಂದ ಕೊಂದ ಎಂಬ ಮಾತು ಭವಿಷ್ಯದಲ್ಲಿ ಬರಬಾರದಲ್ಲ. ಅದಕ್ಕಾಗಿ ಇವರಿಗೆ ಸುಜ್ಞಾನವನ್ನು ಕರುಣಿಸುತ್ತೇನೆ. ಇವರ ಸಮಕ್ಷದಲ್ಲಿ ವಿರಾಟ್ ರೂಪದಿಂದ ಕಂಗೊಳಿಸುತ್ತೇನೆ.
ಕ್ಷೀರಾರ್ಣವ ಶಯನ ನಾರಾಯಣ ನಿರಜದಳ ನಯನ ಘೋರಧುರಿತ ಸಂಹಾರಣ ದೀನೋದ್ಧಾರಿ ರಮ ರಮಣ ನಾರಾಯಣ ಕ್ಷೀರಾರ್ಣವ ಶಯನ ದೇವಾ.
ಜಯ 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 ವಿಶ್ವವಿರಾಟ್ ಸ್ವರೂಪಿಯ ದಿವ್ಯ ಜ್ಞಾನವನ್ನು ಕೊಟ್ಟೆಯ ಸ್ವಾಮಿ.
ಆರಂಭದಲ್ಲಿ ಹೊರಗೂ ಕತ್ತಲೆ, ಒಳಗ ಅಜ್ಞಾನದ ಕತ್ತಲೆ, ಇದರಿಂದ ಬದುಕು ಕತ್ತಲೆಯಾಗಿ ಈ ವೇಳೆಗೆ ಹೊರಗಿಂದ ನಿನ್ನ ದೇಹದ ಕಾಂತಿಯ ಬೆಳಕು, ಒಳಗೆ ಜ್ಞಾನದ ಬೆಳಕು.
ಹ್ಮ್ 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 ಹ್ಮ್
ಈಗ ನಮ್ಮ ಬದುಕು ಬೆಳಕಾಗುತ್ತಾ ಉಂಟು. ಅರ್ಥವಿಸಿಕೊಂಡೆವು.
ಹ್ಮ್ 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 ಹ್ಮ್
ಹಿಂದೊಂದು ಕಲ್ಪವಿತ್ತು, ಈಗೊಂದು ಕಲ್ಪವಿದೆ, ಮುಂದೊಂದು ಕಲ್ಪ ಉಂಟು, ಎಲ್ಲವೂ ಬದಲಾಗುತ್ತಾ ಇರ್ತದೆ.
ಹ್ಮ್
ಆದ್ರೆ ನೀನು ಮಾತ್ರ ನಿತ್ಯ ಸತ್ಯ ಮಾತ್ರವಲ್ಲ, ಶಾಶ್ವತ. ನಿನಗೆ ಬದಲಾವಣೆ ಎನ್ನುವುದಿಲ್ಲ.
ಹ್ಮ್
ಆದ್ದರಿಂದ ನಿನ್ನಿಂದಾಗಿ ಸೃಷ್ಟಿಗೊಂಡವರು ನಾವು.
ಹ್ಮ್ ಹ್ಮ್
ಬದುಕು ವ್ಯರ್ಥವಾಗಬಾರದು. ಸಮುದ್ರಕ್ಕೆ ಮಳೆಗರೆದರೆ ವ್ಯರ್ಥ, ಶ್ರೀಮಂತನಿಗೆ ದಾನ ಕೊಟ್ಟರೆ ವ್ಯರ್ಥ,
ಹ್ಮ್ ಹ್ಮ್
ತಿಂದು ತೇಗಿದವನಿಗೆ ಊಟ ಕೊಟ್ಟರೆ ವ್ಯರ್ಥ, ಹಾಗೆಯೇ ಹಗಲು ಹೊತ್ತು ಬೆಳಕಿಗಾಗಿ ದೀಪ ಹಚ್ಚಿದರೆ ವ್ಯರ್ಥ.
ಹ್ಮ್ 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 ಹ್ಮ್
ಅದರೊಂದಿಗೆ ಹರಿಯ ಸೃಷ್ಟಿಯು ವ್ಯರ್ಥವಾಗಬಾರದು ಎಂಬ ಕಾರಣಕ್ಕೆ ಬೇಕಾಗಿ ಏನಾದರೂ ಸೃಷ್ಟಿಗೆ ನಮ್ಮಿಂದ ಪ್ರಯೋಜನವಾಗಬೇಕು ಎಂಬಂತ ಇಚ್ಛೆ ಉಂಟಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಯಲ್ಲಿ ಪಾವನ ಸ್ವರೂಪಿಯಾಗಿರುವಂತ ನಿನ್ನೊಂದಿಗೆ ನಾವು ಸೇರಬೇಕು ಎಂಬಂತ ಬಯಕೆ ಉಂಟಾಗಿದೆ.
ಹ್ಮ್ ಹ್ಮ್ ಏನಪ್ಪ?
ಆದ್ರೆ ಒಂದು ತಡೆ ಉಂಟು. ದೇಹ ದೇಹ ದೇಹಗಳು ಬೆರೆತರೂ ಒಂದಾಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ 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 ಹ್ಮ್
ದೇಹ ದೂರವಾಗಬೇಕು, ಆತ್ಮ ಪರಮಾತ್ಮನಲ್ಲಿ ಸೇರಬೇಕೆಂಬಂತ ಬಯಕೆ ಹೆಚ್ಚಿದೆ.
ಹ್ಮ್
ಆದ್ದರಿಂದ ಮೋಕ್ಷವನ್ನು ಕರುಣಿಸುವ ಸ್ವಾಮಿ.
ಓ ತಂದೆ, ನೀನು ಯಾರು ಎಂಬುದನ್ನು ತಿಳಿಯದೆ ನಾವು ಮಾಡಿದ್ದೇವೆ ತಪ್ಪು.
ಹ್ಮ್ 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 ಹ್ಮ್
ತಪ್ಪನ್ನು ಮನ್ನಿಸಿ ನಮ್ಮನ್ನು ರಕ್ಷಿಸಬೇಕು. ತಂದೆ, ನಿನ್ನ ಮಕ್ಕಳಾದಂತಹ ನಾವು ಸಾಯುವ ಕಾಲಕ್ಕೆ ಹೆಸರಿಲ್ಲದೆ ಸಾಯಬಾರದು.
ಹ್ಮ್.
ಅದಕ್ಕಾಗಿ ನಮಗೊಂದು ಹೆಸರನ್ನು ಇರಿಸಿ ಆ ಹೆಸರು ಮುಂದೆ ಶಾಶ್ವತವಾಗಿ ಉಳಿಯುವಾಗೆ ಅನುಗ್ರಹಿಸಬೇಕು ತಂದೆ.
ಓ ನನ್ನ ಮಕ್ಕಳೇ, ನಾನು ಯೋಗನಿದ್ರೆಯಲ್ಲಿ ಮಲಗಿರುವ ಸಂದರ್ಭ ನನ್ನ ಕಿವಿಗಳ ಗುಗ್ಗೆಗಳಿಂದ ಹುಟ್ಟಿಕೊಂಡಂತಹ ನನ್ನ ಮಕ್ಕಳೇ ನೀವಾಗಿದ್ದೀರಿ.
ಓ ಹ ಹ ಹ್ಮ್ ಹ
ಅಜ್ಞಾನವಿದ್ದುದರಿಂದ ನನ್ನನ್ನು ಅರಿಯುವುದಕ್ಕೆ ಅಸಮರ್ಥರಾದಿರಿ.
ಹ
ದೇವನ ಮಕ್ಕಳಾದರೂ ನೀವು ರಾಕ್ಷಸರಾದಿರಿ.
ಹ
ಯಾಕೆ?
ಯಾರು?
ಹುಟ್ಟಿದಾಕ್ಷಣ ನನ್ನಿಂದ ದೂರವಾದಿರಿ.
ಹ
ಅಪ್ಪ ಅಮ್ಮನ ಪ್ರೀತಿ ದಕ್ಕದಂತಹ ಮಕ್ಕಳು ಲೋಕದಲ್ಲಿ ರಾಕ್ಷಸೀ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳುತ್ತಾರೆ ಎಂದು ನಿಮ್ಮಿಂದ ಲೋಕ ತಿಳಿಯುವ ಹಾಗಾಯಿತು.
ಹ ಹ
ಓ ನನ್ನ ಮಕ್ಕಳೇ, ನಿಮಗೆ ಹೆಸರನ್ನು ಇರಿಸಬೇಕಾದ್ದು ನನ್ನ ಕರ್ತವ್ಯ.
ತಂದೆ, ಹ
ನಿನ್ನನ್ನು ಮಧು ಎಂದು ಕರೆಯುತ್ತೇನೆ, ನೀನು ಕೈಟಭ.
ಧನ್ಯನ ಧನ್ಯನ.
ಓ ಮಧು ಕೈಟಭರೇ, ನಿಮ್ಮ ಅಪೇಕ್ಷೆಗಳೆಲ್ಲವನ್ನೂ ಈಡೇರಿಸುತ್ತೇನೆ.
ಓ ಹ
ಮೊದಲು ನಾನು ಕೊಟ್ಟ ಮಾತನ್ನು ನಾನು ಉಳಿಸಿಕೊಳ್ಳಬೇಕಲ್ವಾ?
ಹ
ಎಲ್ಲಿ ನೋಡಿದರಲ್ಲಿ ನೀರೇ ತುಂಬಿದೆ, ನಿಮಗೆ ನೀರು ಸೋಂಕ ಕೂಡದು.
ಹ ಹ ಹ
ಅದಕ್ಕಾಗಿ ನನ್ನ ತೊಡೆಗಳೆರಡನ್ನು ವಿಶಾಲವಾಗಿ ಬಿಡಿಸಿದ್ದೇನೆ.
ಹ
ನಿಮ್ಮ ಶಿರಗಳನ್ನು ಇಡೀ ಕತ್ತರಿಸುತ್ತೇನೆ.
ಜಯ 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 ಜಯ.
ಕರುಣಿಸುತ್ತಲ ಭಯವನು ಜಂಘಿಯುಳಿರಿಸಿ ದೈತ್ಯರ ಶಿರಗಳ ಸಂಹರಿಸುತ್ತಲೇ ಮೇಧಸ್ಸನ ಜಲಧಿಯಲ್ಲಿ ಸೇರಿಸುತ್ತ ಧರೆಯ ಸೃಜಿಸುತ್ತ ಮೇದಿನಿಯನ್ನು ತಿರಿಸಿ ಪೆಸರನು ನಾಭಿ ಕಮಲದಿ ಮೆರೆವೆ ಕಮಲಜನನ್ನು ನೇಮಿಸಿ ಸೃಷ್ಟಿ ಕಾರ್ಯದಲ್ಲಿ ಕರುಣಿಸುತ್ತಲ ಭಯವನು.
ಮಧು ಕೈಟಭರ ಆತ್ಮಗಳಿಗೆ ಅನಂತ ಅನೂಹ್ಯ ಆನಂದದ ಮೋಕ್ಷ ಧಾಮವನ್ನು ನೀಡಿದ್ದೇನೆ. ಅವರ ಹೆಸರು ಈ ಪ್ರಪಂಚದಲ್ಲಿ ಸ್ಥಾಯಿಯಾಗಿರಬೇಕಲ್ವಾ? ಅದಕ್ಕಾಗಿ ಅವರ ದೇಹದ ಮೇಧಸ್ಸನ್ನು ತೆಗೆದಿದ್ದೇನೆ, ಈ ಜಲಧಿಯಲ್ಲಿ ಹೊರಿಸಿದ್ದೇನೆ, ಭೂಮಿಯ ನಿರ್ಮಾಣವನ್ನು ಮಾಡಿದ್ದೇನೆ, ಭೂಮಿಗೆ ಮೇದಿನಿ ಎಂಬಂತಹ ಹೆಸರನ್ನು ಇರಿಸಿದ್ದೇನೆ. ಈ ಮಧುಕೈಟವರು ನನ್ನ ಮಕ್ಕಳು. ನಾನು ನಿದ್ರೆ ಮಾಡಿದಾಗ ಹುಟ್ಟಿಕೊಂಡವರು. ನಾನು ರಕ್ಷಣಾಕರ್ತೃ ತಾನೆ. ಏನಿದರ ಅರ್ಥ? ರಕ್ಷಣಾಕರ್ತೃವಾದವನು ನಿದ್ರೆ ಮಾಡಿದರೆ ಶತ್ರುಗಳು ಹೊರಗಿನಿಂದ ಬರುವುದಿಲ್ಲ, ಅವನ ಒಳಗೆಯೇ ಹುಟ್ಟಿಕೊಳ್ಳುತ್ತವೆ. ಆದ್ದರಿಂದ ಅಂತಃಶತ್ರುಗಳ ಬಗೆಗೆ ಪ್ರತಿಯೊಬ್ಬರೂ ಎಚ್ಚರಿಕೆಯಿಂದ ಇರಬೇಕು ಎಂದು ನಾನು ಹೇಳಿದ ಹಾಗಾಯಿತು. ಆ ವೇಳೆಗೆ ನನ್ನ ನಾಭೀಕಮಲ ಪ್ರದೇಶದಿಂದ ಬ್ರಹ್ಮದೇವ ಮೇಲೆದ್ದು ಬಂದ. ಅವನನ್ನು ಸೃಷ್ಟಿಯ ಕಾರ್ಯದಲ್ಲಿ ನಿಯೋಜಿಸಿದ್ದೇನೆ. ನಾನು ನನ್ನ ವೈಕುಂಠ ಲೋಕಕ್ಕೆ ತೆರಳುತ್ತೇನೆ.